ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ ಹೇರ್ ಪ್ಯಾಕನ್ನು ನಾನು ತಿಳಿಸ್ಕೊಡ್ತೀನಿ. ಇದನ್ನು ವಾರದಲ್ಲಿ 2 ಸರಿ ಅಥವಾ 3 ಸರಿ ನೀವು ಉಪಯೋಗ ಮಾಡ್ತಾ ಬಂದರೆ ನಿಮ್ಮ ಕೂದಲು ದಟ್ಟವಾಗಿ ಬರ್ತದೆ, ಆಮೇಲೆ ಶೈನಿಂಗ್ ಆಗ್ತದೆ, ಆಮೇಲೆ ಡ್ಯಾಂಡ್ರಫ್ ಸಹಿತ ಇದು ಡ್ಯಾಂಡ್ರಫು ಸಹ ಕಡಿಮೆ ಆಗ್ತದೆ. ಆಮೇಲೆ ಯಾರಿಗೆ ಕೂದಲು ಉದುರಿ ಹೋಗಿರ್ತಾವ ಅಲ್ಲಿ ಸಹ ಕೂದಲು ಬೆಳೀತದೆ. ಇದಕ್ಕೆ ಏನೇನು ಬೇಕಾಗ್ತದೆ, ಆಮೇಲೆ ಹೇಗೆ ಅನ್ನೋದನ್ನು ನಾನು ಇವಾಗ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲನ್ನು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇದೇ ಥರ ಉಪಯುಕ್ತ ಮಾಹಿತಿಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಬರ್ತಾ ಇರ್ತೀನಿ. ಓಕೆ, ಇವಾಗ ವಿಷಯಕ್ಕೆ ಬರೋಣ. ಫಸ್ಟು ಇದಕ್ಕೆ ಏನೇನು ಬೇಕಾಗ್ತದಂದ್ರೆ, ದಾಸವಾಳದ್ದು ಎಲೆಗಳು ಬರ್ತಾವಲ್ಲ, ಎಲೆಗಳನ್ನು ಒಂದು 10ರಿಂದ 15 ಎಲೆಗಳನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿ ಅದನ್ನು ಮಿಕ್ಸಿಗೆ ಹಾಕಿ ನೀಟಾಗಿ ಪೇಸ್ಟ್ ಮಾಡ್ಕೊಂಬಿಡಿ. ಪೇಸ್ಟ್ ಮಾಡ್ಕೊಂಡು ಆದಮೇಲೆ ಅದಕ್ಕೆ ಏನೇನು ಮಾಡ್ಬೇಕಂದ್ರೆ, ಮೆಂತ್ಯ ಕಾಳು ಬರುತ್ತಲ್ಲ, ಆ ಮೆಂತ್ಯ ಕಾಳನ್ನು ಪೌಡರ್ ಮಾಡಿ ಇಟ್ಕೋಬೇಕಾಗ್ತದೆ. ಫಸ್ಟು ಒಂದು ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಸ್ವಲ್ಪ ಮಾಡ್ಕೊಂಡು ಇಟ್ಕೊಂಬಿಡಿ. ಮಿಕ್ಸ್ ಮಾಡುವಾಗ ನೀವು ಹೈಬಿಸ್ಕಸ್ ಜೊತೆ 1 ಟೀ ಸ್ಪೂನಷ್ಟು ಮೆಂತಿ ಕಾಳು ಪೌಡರನ್ನು ಹಾಕ್ಕೊಳ್ಳಿ. ಆಮೇಲೆ ನೆಲ್ಲಿಕಾಯಿ ಪೌಡರು 1 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ ಈರುಳ್ಳಿನ ಫಸ್ಟ್ ತುರ್ಕೊಂಬಿಡಬೇಕು. ತುರ್ಕೊಂಡು ಅದ್ರದ್ದು ರಸ ತೆಗೆದು ಅದೊಂದು ಒಂದು ಕಾಲು ಕಪ್ನಷ್ಟು ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಇವೆಲ್ಲವನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿಯಿಂದಲೂ ಸಹ ಕೂದಲು ತುಂಬಾ ಗಟ್ಟಿ ಆಗ್ತದೆ, ಉದುರೋದು ಕಡಿಮೆ ಆಗ್ತದೆ. ಮೆಂತ್ಯೆಯಿಂದ ಶೈನಿಂಗು ಬರ್ತದೆ, ಆಮೇಲೆ ಉದುರೋದು ಸಹ ಕಡಿಮೆ ಆಗ್ತದೆ. ಇವೆಲ್ಲ ತುಂಬಾ ಉಪಯುಕ್ತ. ನೆಲ್ಲಿಕಾಯಿ ಪೌಡ್ರು ಸಹ ತುಂಬಾ ಯೂಸ್ಫುಲ್ ಆಗ್ತದೆ. ಪ್ರತಿಯೊಂದು ಇದರಲ್ಲಿ ನ್ಯಾಚುರಲ್, ಯಾವುದು ಸೈಡ್ ಎಫೆಕ್ಟ್ ಆಗಲ್ಲ. ಇದನ್ನು ನೀವು ವಾರದಲ್ಲಿ 2 ಸರಿ 3 ಸರಿ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಾಗ್ತದೆ. ಇವೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ತಲೆಗೆ ನೀಟಾಗಿ ಫಸ್ಟು ಆಯಿಲನ್ನು ಹಚ್ಕೊಂಬಿಡಿ. ಹಚ್ಕೊಂಡು ಆದಮೇಲೆ ಇದೆಲ್ಲನೂ ನೀವು ನೀಟಾಗಿ ತಲೆಗೆ ಹಚ್ಕೊಬೋದು. ಆಯಿಲ್ ಹಚ್ಕೊಂಡು ಆದಮೇಲೆ ಇದನ್ನು ಹಚ್ಕೊಂಡು ಒಂದು 30ಯಿಂದ 1 ಅವರ್ವರೆಗೂ ನೀಟಾಗಿ ತಲೆನ ಹಾಗೆ ಬಿಟ್ಬಿಡಿ ನೆನೆಯೋದಕ್ಕೆ. ತಲೆ ಆ ಥರ ಬಿಟ್ಟಾದಮೇಲೆ ನೀವು ತಣ್ಣೀರಿನಿಂದ ಶಾಂಪೂ ಅಥವಾ ಸೀಗೆಕಾಯಿಂದ ನೀವು ತಲೆ ತೊಳ್ಕೊಂಡು ನೋಡಿ. ಇದೇ ಥರ ವಾರದಲ್ಲಿ 2 ಸರಿ ಅಥವಾ 3 ಸರಿ ನೀವು ಮಾಡ್ತಾ ಬಂದ್ರೆ ನಿಮಗೆ ಕೂದಲು ನಿಮಗೆ ಗೊತ್ತಾಗ್ತದೆ, ಕೂದಲು ಸ್ಟ್ರಾಂಗ್ ಆಗ್ತವೆ, ತುಂಬ ಕಪ್ಪಾಗ್ತವೆ. ಆಮೇಲೆ ಯಾರಿಗೆ ಉದುರ್ತಾ ಇದ್ದಾವ ಅದು ಸಹ ನಿಲ್ತದೆ. ಇದನ್ನು ನೀವು ಮಾಡಿ ನೋಡಿ, ನಿಮಗೆ ಇದ್ರದ್ದು ಉಪಯೋಗ ಗೊತ್ತಾಗ್ತದೆ. ಆಮೇಲೆ ಇದೇ ಥರ ಮಾಹಿತಿ ಬೇಕಾದ್ರೆ ನೀವು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿದರೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಆಮೇಲೆ ಯಾರಿಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಮುಂದಿನ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.